ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Nimma Mysurina Magalu Geetha ಯೂಟ್ಯೂಬ್ ಚಾನಲಿಂದ ಇವತ್ತು ಮಾಡೋಣ ಸ್ವೀಟ್ ಕಾರ್ನ್ ಸಲಾಡ್ ಮಾಡೋಣ. ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ ನೋಡಿ, ನೀರು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಬೇಯೋದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಫೈವ್ ಮಿನಿಟ್ಸು ಬೆಂದರೆ ಸಾಕಾಗುತ್ತೆ. ಏಕೆಂದರೆ ಇದು ತುಂಬ ಎಳೆಯದಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಇದು ಬೇಯಿಸ್ಕೊಳ್ಳೋಣ. ನೋಡಿ, ಬೆಂದಿದೆಯಾ ನೋಡೋಣ ಬನ್ನಿ. ಬೇಗ ಬೆಂದೋಗುತ್ತೆ. ಇನ್ನೊಂದೆರಡು ಸೆಕೆಂಡ್ ಬೆಂದು ಒಂದೆರಡು ನಿಮಿಷ ಬೆಂದರೆ ಸಾಕಾಗುತ್ತೆ. ಇನ್ನೊಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಬೆಂದಿದೆ. ಇಷ್ಟು ಬೆಂದರೆ ಸಾಕು, ಸಾಫ್ಟಾಗಿದೆ. ಈಗ ಆರಿಸ್ಕೊಳ್ಳೋಣ. ನೋಡಿ, ಕಾರ್ನ್ ಬೆಂದಿರೋದನ್ನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಸ್ವೀಟ್ ಕಾರ್ನ್. ಬೆಂದಿರೋಂಥ ಕಾರ್ನ್ನ ಹಾಕೊಳ್ಳೋಣ. ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಕ್ಯಾರೆಟ್ ತುರಿ. ತುಂಬ ಟೇಸ್ಟಾಗಿರುತ್ತೆ. ಸೌತೆಕಾಯಿ ಇಲ್ಲೆಲ್ಲ ಹಾಕಿರೋದು ಬರೀ ಹೆಲ್ದಿ ಆಗಿರೋದೇ ಹಾಕಿರೋದು. ಯಾವುದೋ ಅಪ್ಪ ಚೆನ್ನಾಗಿಲ್ಲ ಎಣ್ಣೆಲಿ ಕರ್ದಿರೋದು ಆ ಥರ ಯಾವುದೂ ಇಲ್ಲ. ತುಂಬ ಚೆನ್ನಾಗಿದೆ. ಮಕ್ಕಳುಗಳಿಗೆ ಸಂಜೆ ಟೈಮ್ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ಒಣದ್ರಾಕ್ಷಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಒಂದು ನಾಲ್ಕೈದು ಎಲೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ಳೋಣ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿಲ್ದಿರೋದ್ರಿಂದ ಹಾಕೋಬೋದು, ತೊಂದರೆ ಏನಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಯಾಕೆಂದರೆ ಆಲ್ರೆಡಿ ಬೇಯಬೇಕಾದ್ರೆ ಹಾಕ್ಕೊಂಡಿದ್ದೀವಿ, ನೋಡ್ಕೊಂಡು ಹಾಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುತ್ತೆ. ಮತ್ತು ನಿಂಬೆಹಣ್ಣು ರಸ ಹಾಕೊಳ್ಳೋಣ. ಮಕ್ಕಳಿಗೆ ಬಂದ ತಕ್ಷಣ ಏನಾದರೂ ಕೊಡಬೇಕು ಅಂತಂದರೆ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ ಕೊಡೋದಕ್ಕೆ. ಮಕ್ಕಳು ಇಷ್ಟಪಟ್ಟು ಬೌಲ್ ಖಾಲಿ ಮಾಡ್ತಾರೆ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವೀಟ್ ಕಾರ್ನ್ ತುಂಬ ಚೆನ್ನಾಗಿರುತ್ತೆ. ನೀವೇನೂ ಆಗಿ ಮಾಡಲಿಲ್ಲ ಅಂದರೂ ಬರೀ ಹಸಿ ಒಂದು ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಉಪ್ಪು ಖಾರ ಹಾಕೊಂಡು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಇನ್ನಿಷ್ಟೆಲ್ಲ ಹಾಕ್ಕೊಂಡು ತಿನ್ನುವಾಗ ಚೆನ್ನಾಗಿರಲ್ವಾ? ತುಂಬ ಅದ್ಭುತವಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಮಕ್ಕಳು ಕಲರ್ಫುಲ್ಲಾಗಿ ಕೊಟ್ಟರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ದಿ ಆಗಿರೋದವ್ರಿಗೆ ಹೇಗೆ ತಿನ್ನಿಸೋದು ಅಂತ ಯೋಚನೆನೇ ಮಾಡೋ ಹಾಗಿಲ್ಲ, ಆಗ ಅದ್ಭುತವಾಗಿದೆ ಟೇಸ್ಟು.
ಸ್ವೀಟ್ ಕಾರ್ನ್ ಯಾರು ಬೇಡ ಅಂತಾನೆ ಅನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವೀಟ್ ಸ್ವೀಟಾಗಿ ಚೆನ್ನಾಗಿ. ಇದಕ್ಕೆ ಉಪ್ಪು, ಹುಳಿ, ಖಾರ, ಒಣ ದ್ರಾಕ್ಷಿ ಮಧ್ಯ ಮಧ್ಯೆ ಬಾಯಿ ಸಿಗುತ್ತೆ, ಸೌತೆಕಾಯಿ ಎಲ್ಲ ಹೆಲ್ದಿಯಾಗಿರುವಂಥದ್ದೇ ಅಲ್ವಾ, ಆದ್ದರಿಂದ ಅದ್ಭುತವಾಗಿರುತ್ತೆ. ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು. ಹೊಸದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋರಿಗೆ ನಿಮ್ಮ ಎಂಕರೇಜ್ ನಮಗೆ ಬೇಕು. ಒಂದು ಲೈಕು, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ನೋಡಿ. ಕಾರ್ನ್ ಕಾರ್ದು ಎಲೆ ಇದೆಯಲ್ಲ, ಕಾರ್ನ್ದು, ಅದಕ್ಕೆ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ. ತುಂಬ ಅದ್ಭುತವಾಗಿದೆ. ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ. ನೋಡಿ, ಅದ್ಭುತವಾಗಿರೋ ಸಲಾಡ್ ರೆಡಿ ಟು ಹೀಟ್, ಅದ್ಭುತವಾಗಿದೆ. Thank you so much. ಹೋಗಿ ಬರಲಾ?